ಹಂಗಂದ್ರೆ ಅನ್ಸಿಯಮ್ಮನ ಮನೆ ಕೋಳಿ ಕಳ್ತನ ಮಾಡ್ಕೊಂಬಂದಿದ್ ನೀನೇನೆ? ಅಯ್ಯೋ ಅಯ್ಯೋಳಪ್ಪ ಸ್ಕೂಲ ನೋಡ್ದೇನೆ ಗೀತಿ. ಅಮ್ಮ, ಇವಳು ಸಾಮಾನ್ಯದವಳಲ್ಲಮ್ಮ, ಸಾಮಾನ್ಯದವಳಲ್ಲ ಇವಳು. ಹ್ಞೂ, ನಮ್ಮನೆಗೆ ಒಂದು ಪಿಳ್ಳೆ ಅದೇ, ಅದು ಹಿಂಗಲ್ಲಮ್ಮ, ಇಷ್ಟೊತ್ತು ಗೆಟ್ಟಿರೋ ಪಿಳ್ಳೆ ಅಲ್ಲ ಅದು. ಪಾಪ ಹತ್ಕೊಂಡು ಕೂತ್ಕೊಂಡಿರುತ್ತೆ ಯಾವಾಗ್ಲೂ. ಇವಳೇನಮ್ಮ ಇಂಥವಳು? ಹಾಂ. ಅಮ್ಮ, ನಂಕಾನಿಕ ಇದು ಶಾಂಪಲ್ಲು ಇನ್ನು ಅದೇ ಅಂತ ಹೇಳ್ತಾಳಲ್ಲಮ್ಮ ಇವಳು. ಮಾರಿ ಹಬ್ಬ ಅದೇ ಅಂತ ಹೇಳ್ತಾಳಲ್ಲಮ್ಮ ಇವಳು. ಅಯ್ಯೋಲೇ, ನಿಮ್ಮ ಅಪ್ಪನ ಮೊದಲೇ ಸರಿಯಿಲ್ಲ ಅವನು, ಅವನಿಗೆಲ್ಲ ಹಂಗೆಲ್ಲ ಹೇಳ್ಬೇಡ, ನಾವೇನು ಹೊಡೆದ್ರೇನೆ? ಅಯ್ಯೋ, ನೀನು ನಮಸ್ಕಾರ ಆಗ್ತೀನಿ, ಬಾಯಿ ಮುಚ್ಕೊಂಡು ಕುಕ್ಕರ್ ಬಡ್ಕಳೆ. ಊರೆಲ್ಲ ಪ್ರಚಾರ ಆಗೋಯ್ತು. ಹ್ಞೂ, ಇವಳು ಬಾಯ್ಕು ಮಣ್ಣಾಕ. ಇವಳು ಗೀತೆ ಅವಳಲ್ಲ, ಇವಳು ಮಾಡಬಾರ್ದು ಕೆಲಸ ಮಾಡ್ಬಿಟ್ಲು. ಬಾಯಿ ಮುಚ್ಕೊಂಡು ಇದ್ದಿದ್ರೆ ಆತಾರಿಲ್ಲ, ಊರೆಲ್ಲ ಪ್ರಚಾರ ಆಗ್ಬಿಡ್ತು. ಹ್ಞೂ, ಬಂಗಾರಮ್ಮನ ಮನೆಗೆ ಕೋಳಿ ಕುರಿ ತಿಂತಾರೆ ಅಂತ. ಹಾಂ, ಇವಳು ಅಟ್ಟೂರ್ದಾಗ ಹೋಗು. ಇನ್ನು ನಮ್ಮ ಜನಗಳವ್ರು ಏನ ಕಾರಿಗೆ ಕೂಗ್ತಾರೇನೆ? ನೀನು ಬಾಯ್ಕ್ ಮಣ್ಣಾಕಲ್ಲ ಗೀತೆ. ಅಮ್ಮ, ಈ ಸುಪ್ನಾತಿ ಮಾಡಿದ ಕೆಲಸ ಅಂತ ನನ್ಗೇನಮ್ಮ ತಿಳಿದು? ಯಾವ್ದೋ ಕೋಳಿ ಬಂದು ತೊಡೆ ಮೇಲೆ ಕೂತ್ಕೊಂಡದಲ್ಲ ಅಂತ ನಾನು ಅನ್ಕೊಂಡಿ, ಈ ಸುಪ್ನಾತಿ ತಂದಿಕ್ಕೊಳ್ಳಂತ ನನ್ಗೇನ್ ತಿಳಿದ್ವಾ? ನೀನೇ ತಂದಿಕ್ಕಿದ ಗೀತಾ ಮೇಲೆ? ನೋಡ್ತೇನೆ ಗೀತೆ. ಮುಕ್ತಾ ಪುಟ್ಟಿ. ಆಕ ಮಗ್ನೆ, ಏನಾಯ್ತು ಮಗ್ನೆ? ಅಯ್ಯೋ, ಏನೋ ಇದು, ಈ ಮಗು ಅಲ್ಲೆಲ್ಲ ಇದು ರಾಕ್ಷಸಿಲೇ ಇದು. ನನ್ಗ ಎದುರು ಯಾರು ಇಲ್ಲ ಅನ್ಕೊಂಡಿದ್, ನೀನು ಉಟ್ಕೊಂಬಿಟ್ಟದ್ಲೆ. ಅಯ್ಯೋ ಭಗವಂತ, ಇವಳು ಒಂದು ಗತಿ ಹಿಡಿಸ್ತಾಳೆ ನಂಕ. ಹ್ಞೂ, ಒಂದು ಗತಿ ಹಿಡಿಸ್ತಾಳೆ. ನನ್ನಷ್ಟು ನಾನೇ ಹೋಗಿ ಕೆರೆನ ಬಾಯಿನ ನೋಡ್ಕೊಬೇಕು, ಹಂಗ ಮಾಡ್ತಾಳೆ ಇವಳು. ಹ್ಞೂ ನಮ್ಮ. ಯಾಕ ಮಗ್ನೆ, ಏನಾಯ್ತು?
ನಿಮ್ಮ ಅಪ್ಪನ ಬರ್ಲಿರು, ಹೇಳೋಣ ಇರು. ನನಗೆ ಅನುಮಾನನೇ, ಒಯ್ತಾರೆ ನಾನು ಇಲ್ದಿದ್ದಾಗ ಮಗುನ ಅಂತ. ಒಯ್ದೇ ಬಿಟ್ರಾ ಇವ್ರ ಮಗಳು ಮುಚ್ಚೋಗ ಹೇಳಮ್ಮ.
ಓನ ಮಗ್ನೆ, ಯಾಕ ಮಗ್ನೆ? ಥಕಂತ್ರಿ ಮುಂಡನ್ ತಕೊಂಬಂದು ಏನು ಮಾನ ಮರ್ಯಾದೆ ಇಲ್ದಿದ್ದ ಜನ್ಮಗ್ಲಿ ಕಂಡಿದ್ದೀರಮ್ಮ ನೀವು? ನನಗೆ ಅನುಮಾನನೇ, ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಕರ್ಕೊಂಡ್ ಬರೋವರೆಗೂ ನಂಗೆ ಮನ್ಸಾಗ ಮನ್ಸಿಲ್ಲ. ಮಗುಗೆ ಏನೋ ಕಿತಾಪತಿ ಮಾಡ್ತಾರೆ ಇವರಿಬ್ರು ಸೇರ್ಕೊಂಡು ಅಂತ ಅನುಮಾನ ನೋಡು, ಗ್ಯಾರಂಟಿ ಆಯ್ತು ನೋಡು. ಏನಾಯ್ತು ಗೀತೆ, ನಿನ್ಗೆ ಮಾನ ಮರ್ಯಾದೆ ಏನು ಇಲ್ಲೇನೆ? ಆತ್ ನಾಗೇಶಲ್ಲಿ ಸುಮ್ಮನೆ ಆಗೋನೆ. ನನ್ನಂಥವನೇನಾಗಿದ್ರೆ ಪೊಲೀಸ್ ಸ್ಟೇಷನ್ಗೆ ಹಾಕ್ತಾ ಇದ್ನಿ, ಜೀವನ ಪರ್ಯಂತ ಜೈಲಾಗೆ ಇರಬೇಕಾಗಿತ್ತು, ಹಂಗೆ ಮಾಡ್ತಾ ಇದ್ನಿ.
ಲೇ ಅಣ್ಣ.
ಏನೋ ಅಣ್ಣ ಅಂತ ಕೂಗ್ಬೇಡ. ನನಗೆ ತಿಳಿದಲೇ ನನ್ನ ಮಗುನ ಹೊಡಿತೀರಿ ಅಂತ ನನಗೆ ತಿಳಿದು ಆ NC ಅಮ್ಮನ ತನ ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತು, ನಾವು ಬರೋವರೆಗೂ ಆ ಅಮ್ಮನ ಮನೆಗೆ ಇಕ್ಕಮ್ಮ ಅಂತ. ಕಿತ್ತೋದ್ ಮಕ್ಕಷ್ಟು ಬೆಂಕಿ ಕಿತ್ತ.
ನಾನು ಹೇಳಿಲ್ಲ ಬೇಗ ನಡಿ ಬೇಗ ನಡಿ ಅಂತ?
ಎಲ್ಲಿ ಹೋಗಿದ್ದೆ ತೋರಿಸ್ಕೊಂಡ್ ಬಂದಿದ್ದಷ್ಟೇ ಅಲ್ಲ, ಇವ್ರು ಇಂಥ ಕೆಲಸ ಮಾಡ್ತಾರಂತ ಯಾರಿಗೆ ತಿಳಿದು? ಬಂಗಾರಿ ಒಡಿ ಒಡಿ ಅಂದ್ಲಾ? ಡಬ ಡಬ ಅಂತ ಒಯ್ದ್ಲಾ? ತಿಳಿದಲೇ ನನಗೆ ತಿಳಿದು, ನೀವಿಬ್ರು ಈ ಕಿತಾಪತಿ ಮಾಡ್ತೀರಂತ ನನಗೆ ಚೆನ್ನಾಗಿ ತಿಳಿದು. ನೀನು ನಿಮ್ಮ ಅಮ್ಮನ ಇಬ್ಬರೇ ಈ ಮನೆಗೆ ಸಾಯ್ರಿ. ನಾನು ನನ್ನ ಹೆಂಡತಿ ನನ್ನ ಮಗು ಎಲ್ಲ ಬಾಡಿಗೆ ಮನೆ ನೋಡ್ಕೊಂಡು ಓದ್ತೀರಿ ನಾವು. ಏನ ತೋಟದಾಗ ಬೆಳೆದಿರೋದು ನಿಮ್ಮ ಮಕ್ಕದ ಮೇಲೆ ತಂದು ಬಿಸಾಕ್ತೀನಿ.
ಲೇ ಗಂಗಾಧರ, ಸತ್ಯ ಏನಂತ ತಿಳ್ಕೊಬೇಕು? ಅವಳು ನಮ್ಮನ್ನು ಒಯ್ದ್ಲು, ನಾವು ಅವಳನ್ನ ಒಯ್ದ್ರು, ಏನಾದರೂ ತಿಳ್ಕೊಬೇಕಲ್ಲೇನೋ? ಹಾಂ, ಅವಳಂಗೆ ನಿಮ್ಮನ್ನು ಒಯ್ದು ಬಿಡ್ತಾಳತ್ತೆ? ಏನಕ್ಕಂತ ಇಂಥ ಮಾತಿಗೆ ಮಾತಾಡ್ತೀರಾ? ಏನನ್ನ ಕೋಪ ಇದ್ರೆ ನನ್ನ ಮೇಲೆ ತಿಳ್ಸ್ಕೊಂಡ್ರೆ ನನ್ನ ನಾಲ್ಕೇಟ್ ಹಾಕ್ರಿ. ಒಂದು ಮಗುನ ಕಳ್ಕೊಂಡು ನಾವು ನೋವಾಗಿದ್ದೀರಿ. ಏನೋ ಇರೋ ಮಗುನ ಚೆನ್ನಾಗಿರ್ಲಿ ಅಂತ ನಮ್ಮ ಆಸೆ. ಮಳೆನೋ ಮಾರೇನೋ ಸುಮ್ಮನೆ ಮಗುನ ಕರ್ಕೊಂಡೋಗೋದು, ಮಳೆಗೆ ಅಂದ್ರೆ ಅದಕ್ಕೂ ಜ್ವರ ಬರ್ತದೆ ಅಂತ ಮನೆಗೆ ಬಿಟ್ಬಿಟ್ಟು ಹೋಗಿದ್ರೆ ನೀವು ಇಂಥ ಕೆಲಸ ಮಾಡ್ತೀರೇನತ್ತೆ? ಚಂದ್ರಿಯ, ಸತ್ಯ ತಿಳ್ಕೊಬೇಕಲ್ಲೇ. ಅವಳು ನಮ್ಮನ್ನ ಮಾನ ಮರ್ಯಾದೆ ಹರಾಜು ಹಾಕಿದ್ಲೋ ಇಲ್ಲ ನಾವು ಅವಳನ್ನ ಒಂದೇಟ್ ಹಾಕಿದ್ರು ಏನಾದರೂ ಸತ್ಯ ತಿಳ್ಕೊಬೇಕಲ್ಲೇ. ಸುಮ್ಮನೆ ಮಾತಾಡ್ಕೊಟ್ಟಾ?
ಮೌ ಬಾಯಿ ಮುಚ್ಚಮ್ಮ ಸಾಕಂತ್ಕ. ಅದಕ್ಕಿನ್ನ ನ್ಯಾಯವಾಗಿ ಮಾತುಗಳೇ ಬರಲ್ಲ. ಏನು ಕೆಲಸ ಮಾಡ್ತೀಯಮ್ಮ? ನೋಡಮ್ಮ, ಹಿಂಗೆಲ್ಲ ಮಾಡಂಗಿದ್ರೆ ನಾನು ನನ್ನ ಹೆಂಡ್ತಿ ನನ್ನ ಮಗುನ ಕರ್ಕೊಂಡು ನಾನು ಬೇರೆ ಹೋಗ್ತೀನಿ ಅಷ್ಟೇ. ನೀವೇ ಎತ್ಕೊಂಬಿಟ್ರಿ ಮನೆಗ.
ಅಲ್ಲ, ಅವನು ನೋಡಿದ್ರೆ ಬೆಂಗಳೂರು ಪೇಟೆ ಸೇರ್ಕೊಂಡು ನೀನು ಹೊರಟ್ಬಿಟ್ರೆ ಮನೆಗೆ ಗಂಡು ದಿಕ್ಕು ಬೇಡನಾ? ಹಾಂ.
ಅವಳಲ್ಲ ನಿನ್ನ ಮಗಳು, ಅವಳಲ್ಲ ಮಕ್ಕಳನ್ನ ಸಾಯಿಸೋ ಕಳ್ಳಿ, ಮಕ್ಕಳ ಕಳ್ಳಿ.
ಲೇ ಅಣ್ಣ, ಯಾಕೋ ನನ್ನ ಮೇಲೆ ನಂಬಿಕೆ ಇಲ್ಲೇನೋ?
ಆ ನಂಬಿಕೆ ಇದ್ದಿದ್ದಕ್ಕೆ ಓಡ್ ಬಂದಿರೋದು ನೀನು ಇಲ್ಲಿಗ. ಮಗುನ ಸಾಯೋ ಹಂಗೆ ಹೊಡೆದ್ಬಿಟ್ಟು ಇಲ್ಲಿಗೆ ಓಡ್ ಬಂದಿರೋದು. ಹ್ಞೂ,
ಏನೋ ಹೆಚ್ಚು ಕಮ್ಮಿ ಆಗೋಗ್ಬಿಡ್ತಾ, ಸುಮ್ಮನೆ ಒಂದು ಏಟ್ ಹಾಕಿದ್ನಷ್ಟೇ.
ಅಲ್ಲ, ಇವಾಗ ನನ್ನ ಮಗುಗೆ ಏನೋ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಏನಪ್ಪ ಗತಿ? ಹಾಂ.
ಲೇ ಗಂಗಣ್ಣ, ಲೇ.
ಓ, ಏನಮ್ಮ ಅನ್ಸಮ್ಮ, ಹೊಸ್ದಾಗಿ ಗಂಗಣ್ಣ ಅಂತ ಇದೆಯಾ? ಗಂಗಾ ಅಂತ ಹೋಗು, ಪರವಾಗಿಲ್ಲ.
ಯಾತ್ರದ ಒಂದು ಇರಲೇ. ಅಯ್ಯೋ, ಇವಳು ತಿರ್ಗಾ ಬತ್ತಾವಳಲ್ಲಮ್ಮ. ಅಲ್ಲಲೇ, ನಿಮ್ಮ ಅಮ್ಮನೂ ನಿನ್ನ ತಂಗಿ ಏನ ಇಂತ ದೊಡ್ಡ ದೊಡ್ಡದಿರ್ತಾರ? ಹಾ, ಯಾಕೆ ಕಂತಿಯಕ್ಕ, ಏನಾಯ್ತಕ್ಕ? ನಾನು ಕೋಳಿ ಎತ್ಕೊಂಡು ಅಡುಗೆ ಮನೆಗೆ ಮುಚ್ಚಿಕ್ಕವ್ರಮ್ಮ. ಇವ್ರಿಗೇನೋ ಬರಬಾರ್ದು ಬಂದಿರೋದು, ಓದ್ಕೊಂಡು ಹೋಗುತ್ತೆ ದೊಡ್ಡ ರೋಗ. ಅಯ್ಯೋ, ಇವ್ರು ಎಗುರು ಬಿತ್ತೋಗ ಹೋಗತ್ತಾ? ಹಾ, ನಿನ್ನ ಮಗಳು ತಂದ್ಕೊಟ್ಟವಳೆ ನನ್ನ ಕೋಳಿನ.
ಯಾರೋ ಕೋಳಿ ಮುಚ್ಚಿಕ್ಕಿರೋದು?
ನಿಮ್ಮ ಅಮ್ಮನೂ ನಿನ್ನ ತಂಗಿ.
ಹೌದೇನಮ್ಮ? ಹೌದಾ?
ಲೇ, ನಾವಲ್ಲಲೇ, ನಿನ್ನ ಮಗಳು ಎತ್ಕೊಂಬಂದು ಗೀತಿ ತೊಡೆ ಮೇಲೆ ಇಕ್ಕಿದ್ಲಂತಲೇ.
ನನ್ನ ಮಗಳು ಎತ್ಕೊಂಬಂದು ಗೀತಿ ದೊಡ್ಡ ಮೇಲೆ ಇಕ್ಕಿದ್ಲಂತೆ. ಓ ಅಂಚಮ್ಮ, ನನ್ನ ಮಗಳು ಬಂದಿದ್ಲೆ ನಿಮ್ಮ ಮನೆ ಹತ್ರಕ್ಕ?
ಆ, ಇಲ್ಲಪ್ಪ, ಅವಳು ಬಂದಿಲ್ಲ. ಅವಳೇನ್ ಬರ್ತಾಳೆ ನಮ್ಮನೆ ಹತ್ರಕ್ಕ? ಲೇ ಗಂಗಾ, ಅವಳೇ ಹೇಳಿತ್ತು, ನಾನೇ ಬೇಕಾಗಿ ಕೋಳಿ ತಂದು ಗೀತಾ ಮೇಲೆ ಇಕ್ಕಿದ್ದು ಅಂತ ಅವಳೇ ಹೇಳಿದ್ದು. ಬೇಕಾದ್ರೆ ಅವಳು ಕೇಳು. ಅಯ್ಯ, ನೀನು ನೋಡ ನೀನು, ಇವ್ರ ಹತ್ರ ಇರೋ ಸಣ್ಣ ಬುದ್ಧಿಗಳು. ಅಯ್ಯ, ಅದೇನಪ್ಪ, ಥೂ, ಬಲ ದರಿದ್ರ ಅನ್ಸಿರತ್ತು. ನೆರೆವರೆಗಿಂತ ಜನಗಳಿದ್ ಬಿಟ್ರೆ ಉದ್ಧಾರ.
ಏನಮ್ಮ ಇದು? ಏನಿದೆ ಹೇಳು, ಏನಕ್ಕೆ ಬೇಕಾಗಿತ್ತು ಕೋಳಿ? ಹಾಂ, ಏನಕ್ಕಮ್ಮ ಬೇಕಾಗಿತ್ತು ಕೋಳಿ?
ಅಣ್ಣ, ನಾವಲ್ಲೇ, ನಿನ್ನ ಮಗಳಲ್ಲೇ ಎತ್ಕೊಂಬಂದಿರೋದು.
ನನ್ನ ಮಗಳೇನು ಕಿತ್ಕೊಂತಾಳೆ ಗೀತಿ? ನನ್ನ ಮಗಳ ಮೇಲೆ ಇದ್ದಿದ್ದೆಲ್ಲ ದೂರಾಗ್ಲಾಗ್ತಾ ಇದ್ದೀರಾ? ಒಂದು ರೋಷ್ಟೊತ್ತಂಗೆ ಆಚ್ಕೋಗಿದ್ದಕ್ಕೆ ಏನೇನು ಆಟಗಳಾಡ್ತೀರಾ ಮುನು ಮಗಳು ಇಬ್ರು? ಏಯ್ ನಡಿ, ಇಂಜೆಕ್ಷನ್ ಕೊಟ್ಟವ್ರು ಮಲ್ಕ ನಡಿ. ಅಷ್ಟೊತ್ತ ಸಾಯಂಕಾಲ ಇಡ್ಲಿ ತತ್ತೀನಿ, ಬಿಸಿ ಬಿಸಿ ಮೂವರು ತಿನ್ಬಿಟ್ಟು ಮಲ್ಕೊಳ್ಳೋಣ. ನಡಮಕ್ಕಂದ ಅಳ್ಬೇಡ. ಏನು ಮಾಡೋಕ್ಕತ್ತದ? ನಮ್ಮ ಮನೆ ಬರ ಇಂಥವ್ರ ಹೊಟ್ಟೆ ಹುಟ್ಟಿದ ಮೇಲೆ ಇವೆಲ್ಲ ಅನ್ಭೋಗಿಸ್ಬೇಕು. ಅವಳ ಕೈಗೆ ಹಂಗೆ ಲೊಟ್ ಲೊಟ್ ಅಂತ ಬಿಟ್ಟೋಗ್ಲಿ ನಡಿ. ಹ್ಞೂ ನಡಿ, ಒಳ್ಕೋಗ ನಡಿ. ಏನೇನೋ ಮಾಡ್ಕೊಂಡು ಸತ್ಕೊಂಡ್ಲಿ ನೋಡ್ತೀನಿ. ಇನ್ನು ಕಿತ ಹಿಂಗೆ ಮಾಡಿದ್ರೆ ನೋಡಿ ಹಂಗೆ ಹೇಳ್ತೀನಿ.
ಅಮ್ಮ, 2 ವರ್ಷದ ಮಗು ನಮ್ಮಿಬ್ಬರನ್ನು ಹಿಂಗು ತಿಂದು ಮಂಗುಗಳು ಮಾಡ್ಬಿಟ್ಟಲ್ಲಮ್ಮ ಇದು. ಹಾಂ, ಇದು ಸಾಮಾನ್ಯ ಮಗುವಲ್ಲಮ್ಮ. ಅಯ್ಯೋ ಹೋಗಮ್ಮ, ಏನು ಕನ್ಸ ನಿಜವಾ? ಹಾಂ, ನನಗೇನು ತಿಳಿತಾ ಇಲ್ಲಲ್ಲ ಗೀತೆ, ತಲೆ ಸುತ್ತದಾದೆ ನಂಗ. ನಮ್ಮ ಕಣ್ಣಾಗ ನೋಡಿರೋದೇನು ನಿಜವಾ ಇಲ್ಲ ಕನ್ಸ? ನಾವೇನು ತಪ್ಪೇ ಮಾಡಿಲ್ಲಲ್ಲೇ, ನಮ್ಮ ಮೇಲೇನೆ ಇಷ್ಟೊಂದು ಅಪವಾದ ಬಿದ್ದೈತು. ಆ ಎನ್ಸಿ ನೋಡಿದ್ರೆ ಓದೋರು ಬಂದವ್ರಿಗೆಲ್ಲ ಹೇಳ್ತಾವಳೆ, ಇವ್ನು ನೋಡಿದ್ರೆ ಹಿಂಗೆ ಬೈದ್ಬಿಟ್ಟು ಹೋದ್ನು. ನಾವೇನು ತಪ್ಪು ಮಾಡಿದ್ದೀರ ಗೀತೆ? ನೀನು ಹೇಳ ಗೀತೆ. ಅಯ್ಯೋ, ನಾನು ಆ ಮಗು ತಿಕ್ಕ ತೊಳ್ಕೊಂಡು ಮಕ ತೊಳ್ಕೊಂಡು ಅಲ್ಲೇ ಬಿದ್ದಿದ್ರೆ ಎಷ್ಟು ಚೆನ್ನಾಗಿರತ್ತೆ ಹೋಗು. ಇನ್ನು ಇವಳಿಂದ ಇನ್ನೂ ಏನೇನು ಅನುಭವಿಸ್ಬೇಕು ಏನೋ ಭಗವಂತ. ಹುಷಪ್ಪ, ಸಾಕಾಯ್ತು ಹೋಗಪ್ಪ.
ಮಲ್ಕ ಮಲ್ಕ, ಯಾ ಅಡ್ಗೆನೂ ಮಾಡಬೇಡ, ಏನೂ ಮಾಡಬೇಡ. ಜರ ಚೆನ್ನಾಗಿ ಮೇಲಾಗ್ಲಿ. ನಾವು ಆ ಮೂವರು ಇಡ್ಲಿ ತಂದು ತಿನ್ಕೊಳ್ಳೋಣ. ಬೇಕಾದ್ರೆ ಮಾಡ್ಕೊಳ್ಳಿ, ಬ್ಯಾಡಿದ್ರೆ ಬಿತ್ತಿರ್ಲಿ. ಅಲ್ಲ, ಮಗು ನೋಡ್ತಿರೋದು ನೋಡು. ಏನು ಇವ್ರೇನು ಮನುಷ್ಯ ಇಲ್ಲ ರಾಕ್ಷಸಿಗಳ?
ಅಲ್ಲ, ನಿಜ ಯಾವುದು ಸುಳ್ಳು ಯಾವುದು ಅನ್ನೋದು ಕೂಡ ಇವನು ತಿಳ್ಕೊಂಡಿರ ಹೆಂಗೆ ಮಾತಾಡ್ತಾವನಲ್ಲ ಏನೇ. ಮುಂದುವರಿಯುವುದು.